ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಹಾಗೆ ಸುಮ್ಮನೆ ನೋಡಬೇಕು ಅಂತ ಚಾನಲ್ ಓಪನ್ ಮಾಡಿ, ಲಿಂಕ್ ಓಪನ್ ಮಾಡಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಹಾಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಇನ್ನೊಬ್ಬ ವಿಶೇಷಚೇತನರಿಗೆ ಅದನ್ನು ವಿಷಯ ಹಂಚ್ಕೊಳ್ಳೋಕ್ಕೆ ಅದನ್ನು ಶೇರ್ ಮಾಡಿ ಮತ್ತು ಬೆಲ್ ಬ ಬೆಲ್ ಬಟನನ್ನು ಒತ್ತಿ ಅಷ್ಟಕ್ಕೂ ಎಲ್ಲ ವಿಡಿಯೋಗಳನ್ನು ನೋಡಬೇಕಾದ್ರೆ, ಅಂದರೆ ಈಗಾಗಲೇ ನಾವು ಹಾಕಿರುವಂಥ ಸಾವಿರಾರು ವರದಿಗಳ ವಿಡಿಯೋಗಳನ್ನು ನೋಡಬೇಕಾದ್ರೆ ದಯವಿಟ್ಟು ಆಲ್ ಬಟನ್ ಪ್ರೆಸ್ ಮಾಡಿ. ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದ ತಕ್ಷಣ ತಮಗೆ ನೋಟಿಫಿಕೇಷನ್ ತಪ್ಪದೇ ಬರ್ತದೆ. ಆವಾಗ ತಾವು ಹಾಕಿರುವ ಪ್ರತಿಯೊಂದು ವರದಿಯನ್ನು ನೋಡುವಂಥ ಅವಕಾಶ ಯೂಟ್ಯೂಬ್ ಚಾನಲ್ನಿಂದ ತಮಗೆ ದೊರಕ್ತದೆ ಅಂತ ಹೇಳ್ತಾ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಬಂಧುಗಳೇ, ಈಗಾಗಲೇ ನಾವು ಈ ಈ ನಮ್ಮ ಚಾನಲ್ನಲ್ಲಿ ಸುಮಾರು ವರದಿಗಳು, ಅಂದರೆ ಸಾರಿಗೆ ಇಲಾಖೆಯಿಂದ ಈಗೇನು ಬಸ್ಗಳಲ್ಲಿ ನಿರ್ವಾಹಕರಿಂದ ಮತ್ತು ಬಸ್ ಚಾಲಕರಿಂದ ಮತ್ತು ಬಸ್ ಸ್ಟ್ಯಾಂಡ್ಗಳಲ್ಲಿ ಅನೇಕ ಶೌಚಾಲಯಗಳಿಂದ ಈ ಥರ ವಿಶೇಷ ಚೇತನರಿಗೆ ತೊಂದರೆಗಳಾಗ್ತಿರೋ ಬಗ್ಗೆ ವರದಿಗಳನ್ನು ನಾವು ಆಗಾಗ ಮಾಡ್ತಾನೇ ಇದ್ದೀವಿ. ಕಾರಣ ಏನಂದರೆ, ವಿಶೇಷ ಚೇತನರಿಗೆ ಸಾರಿಗೆ ಇಲಾಖೆಯಲ್ಲಿ ಕೇವಲ ರಿಯಾಯಿತಿ ಬಸ್ ಪಾಸ್ ಕೊಡುವುದೊಂದೇ ಕೆಲಸ ಮಾಡಿ ಇಡೀ ಈ ವ್ಯವಸ್ಥೆಯನ್ನೇ, ಅಂದ್ರೆ ಸಾರಿಗೆ ಇಲಾಖೆಯಲ್ಲಿ ವಿಶೇಷ ಚೇತನರಿಗೆ ಇರಬೇಕಾದಂಥ ಸವಲತ್ತುಗಳು ಮತ್ತು ಅವರಿಗೆ ಸಿಗಬೇಕಾದಂಥ ಹಕ್ಕುಗಳು ಮತ್ತು ಬಸ್ಸುಗಳಲ್ಲಿ ಅವರಿಗಾಗಿ ಕಾಯ್ದಿರಿಸಿದ ನೆಪ ಮಾತ್ರಕ್ಕೆ ಇರ್ತಕ್ಕಂಥ ಅಂಗವಿಕಲರಿಗಾಗಿ ಅಂತಕ್ಕಂಥ ಏನು ಆ ಸೀಟ್ ಇದೆಯಲ್ಲ, ಆಸನ ಇದೆಯಲ್ಲ, ಈ ಆಸನಗಳನ್ನು ಅಷ್ಟು ಅಲಕ್ಷ್ಯ ಮಾಡಿ ನಿರ್ವಾಹಕರು ವಿಶೇಷಚೇತನರಿಗೆ ಅದನ್ನು ದೊರಕಿಸಿ ಕೊಡದೇ ಇರತಕ್ಕಂಥ ಅನೇಕ ಘಟಗಳ ಘಟನೆಗಳನ್ನು ನಾವು ಕಾಣ್ತಾನೇ ಇದ್ದೀವಿ. ಮತ್ತು ಸುಮಾರು ಬಾರಿ ನಾವೇ ಸ್ವತಃ ನಮ್ಮ ಚಾನಲ್ ಬಳಗದಿಂದ ನಾವೇ ಹೇಳೋದಾದರೆ, ಸುಮಾರು ಬಸ್ಸುಗಳಲ್ಲಿ ಆ ಆ ಆಸನವನ್ನು ಕೇಳುವಂಥ ಸಂದರ್ಭದಲ್ಲಿ ಅನೇಕ ನಿರ್ವಾಹಕರು ಅಂಗವಿಕಲರಿಗೆ ಮುಜುಗರಕ್ಕೆ ಈಡು ಮಾಡ್ತಕ್ಕಂಥ ಘಟನೆಗಳನ್ನು ನಾವು ಕಂಡಿದ್ದೆವು. ಅಂದರೆ ಮುಜುಗರಕ್ಕೆ ಅಂದರೆ ನಮಗೆ ಕೇಳಿದಂಥ ಅಂಗವಿಕಲರಿಗೆ ಅವಮಾನಿಸುವ ಮತ್ತು ಏ ನೀವೇ ನೀನು ಕಾನೂನು ಬಲ್ ಕಾನೂನು ನಮಗೆಲ್ಲ ಗೊತ್ತದ ಅಂತಕ್ಕಂಥ ಅವಮಾನ ಅವಮಾನಿಸುವಂಥ ಮಾತುಗಳನ್ನಾಡಿ ಮತ್ತು ಅದು ಕೋ ಆಸನವನ್ನು ಕೊಡ್ಸೋಕ್ಕಾಗಲ್ಲ ಅಂತಕ್ಕಂಥ ಖಡಾಖಂಡಿತ ಹೇಳುವಂಥ ಅನೇಕ ಮಾತುಗಳನ್ನು ನಾವು ಕಾಣ್ತಾ ಇರ್ತೀವಿ, ಘಟನೆಗಳನ್ನು ನಾವು ಕಣ್ಣಾರೆ ಕಂಡಂಥ ಕಂಡಿರ್ತೀವಿ. ಈ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ವಿಶೇಷಚೇತನರಿಗೆ ಅವಮಾನಿಸುವಂಥ ಈ ಒಂದು ಘಟನೆಗಳನ್ನು ನಮ್ಮ ಚಾನಲ್ ಜೊತೆಗೆ ಸಾಮಾಜಿಕ ಕಾರ್ಯಕರ್ತರಾದಂಥ ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಂಥ ಪಿ ಯೇಸುನಾಥನವರು ಒಂದು ಘಟನೆ, ಅವರು ಬಸ್ನಲ್ಲಿ ಪ್ರಯಾಣಿಸುವಂಥ ಅನುಭವ ಅನುಭವದ ವಿಚಾರವನ್ನು ನಮ್ಮ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅದಕ್ಕಾಗಿ ನಮ್ಮ ಚಾನಲ್ ಪ್ರಸಾರ ಮಾಡುವಂಥ ಕ ಅಭಿಪ್ರಾಯ ವ್ಯಕ್ತಪಡಿಸಿದ್ದಕ್ಕಾಗಿ ನಾವು ಇದನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಬಂಧುಗಳೇ, ತಾವೂ ಸಹಿತ ಪ್ರತಿಯೊಂದು ಪ್ರಯಾಣದಲ್ಲಿ ಪ್ರಯಾಣ ಸಂದರ್ಭದಲ್ಲಿ ಅಂಗವಿಕಲರಿಗಾಗಿ ಮೀಸಲಿರ್ತಕ್ಕಂಥ ಆಸನ ಕೇಳಬೇಕಂತೇಳಿ ರಾಜ್ಯದ ವಿಶೇಷ ಚೇತನರಿಗೆ ಅನುಭವಿಸುವಂಥ ತೊಂದರೆಗಳನ್ನು ಜಾಗೃತಿ ಮೂಡಿಸುವುದಕ್ಕಾಗಿ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಅದಕ್ಕಾಗಿ ವರದಿ ಪ್ರಸಾರ ಮಾಡ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಮಾನ್ಯ ಶ್ರೀಯುತ ಸಾರಿಗೆ ಸಚಿವರಾದ ರಾಮ್ ರಾಮಲಿಂಗಾರೆಡ್ಡಿ ಅವರಿಗೆ ಈ ವಿಡಿಯೋ ಅರ್ಪಣೆ ಮಾಡ್ತಾ ಇದ್ದೀನಿ. ಡಾಕ್ಟರ್ ಶಾಲಿನಿ ರಜನೀಶ್ ಕರ್ನಾಟಕದ ಮುಖ್ಯ ಕಾರ್ಯದರ್ಶಿ ಅವರಿಗೂ ನಾನು ಈ ವಿಡಿಯೋ ಅರ್ಪಣೆ ಮಾಡ್ತಾ ಇದ್ದೀನಿ. ನಾನು ಈ ಬಸ್ಸಲ್ಲಿ ಬಂದಿದ್ದೀನಿ, ಟಿಕೆಟ್ ಹದಿನೆಂಟು ರೂಪಾಯಿ. ನಿರ್ವಾಹಕರಿಗೆ ನಾನು ಕೇಳ್ತೀನಿ, ವಿಕಲಚೇತನ ಸೀಟ್ ಕೊಡಿ ಅಂತ ಕೇಳ್ತೀನಿ, ಅವ್ನು ಕೊಡೋಕೆ ಬರೋದಿಲ್ಲ ಅಂತಾರೆ. ವಿಕಲಚೇತನಿಗೆ ಸೀಟ್ ಕೊಡೋಕೆ ಬರೋದಿಲ್ಲ ಅಂತ ನಿರ್ವಾಹಕರು ಹೇಳ್ತಾರೆ. ನಾನು ಈಗಾಗಲೇ ನಾನು ದೂರು ಕೂಡ ನಾನು ಸಲ್ಲಿಸಿದ್ದೀನಿ. ಗದಗ ಡಿಪೋ ಡಿಪೋ ಮ್ಯಾನೇಜರ್ ಹತ್ರ ನಾನು ಮಾತಾಡಿದ್ದೀನಿ. ಹುಬ್ಳಿ ಹೆಡ್ ಆಫೀಸ್ ಇವ್ರದೆಲ್ಲ ಹುಬ್ಳಿಯಲ್ಲಿರೋದು, ಅವ್ರಿಗೂ ಕಾಲ್ ಮಾಡಿ ನಾನು ಕೇಳಿದ್ದೀನಿ, ಸೀಟ್ ಕೊಡಿಸ್ಬೇಕು. ಇದು ವ್ಯವಸ್ಥೆ ಹೆಂಗೆ ಆಗ್ತದೆ? ವಿಕಲಚೇತನಿಗೆ ಟಿಕೆಟ್ ತಗೊಂತೀವಲ್ವಾ, ಟಿಕೆಟ್ ಹದಿನೆಂಟು ರೂಪಾಯಿ ಟಿಕೆಟ್ ತಗೊಂತೀವಿ. ನಿರ್ವಾಹಕರಿಗೆ ತಿಳುವಳಿಕೆ ಇದೆಯಾ ಇಲ್ವೋ ಅಂತ ನನಗೂ ಗೊತ್ತಿಲ್ಲ ಸ್ನೇಹಿತರೆ. ತಿಳುವಳಿಕೆ ಇರಬೇಕು, ವಿಕಲಚೇತನರಿಗೆ ಸೀಟ್ ಕೊಡಿಸ್ಬೇಕು ಅಂತ ತಿಳುವಳಿಕೆ ಇರಬೇಕು. ನಾವು ಆಧಾರ್ ಕಾರ್ಡಲ್ಲಿ ಫ್ರೀ ಬರೋದಿಲ್ಲ, ನಾವು ದುಡ್ಡು ಕೊಡ್ತೀವಿ, ಹದಿನೆಂಟು ರೂಪಾಯಿ ಟಿಕೆಟ್ ಕೊಡ್ತೀವಿ. ಅಲ್ಲಿ ಮಹಿಳೆಯರು ಕೂತಿರ್ತಾರೆ ಅಂತ ಸೀಟ್ ಕೊಡ್ಸಕ್ಕಾಗಲ್ವಂತೆ ನಿರ್ವಾಹಕರಿಗೆ. ಇದು ವ್ಯವಸ್ಥೆ ಹೆಂಗ್ರಿ? ಇದು ಹೆಂಗೆ ವ್ಯವಸ್ಥೆ? ಇದು ತುಂಬಾ ಕಂಪ್ಲೇಂಟ್ಸ್ಗಳು. ಯಾಕಂದ್ರೆ ಕಾನೂನು ಸಂವಿಧಾನ ಪ್ರತಿಯೊಬ್ಬರಿಗೂ ಗೊತ್ತಿರಬೇಕು. ಆದ್ರೆ ಇಲ್ಲಿ ನಿರ್ವಾಹಕರು L K G U K G ಓದಿರ್ಬೋದು ಅಷ್ಟೇ. ನಮ್ಮ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಇವ್ರು ಕೂಡ ಚೆನ್ನಾಗಿ ಓದಿರ್ತಾರೆ, ಅದೇ ಅರಿವಿರ್ಬೇಕು. ಡಿಪೋ ಮ್ಯಾನೇಜರ್ ಹತ್ರ ನಾನು ಈಗಾಗಲೇ ಮಾತಾಡಿದ್ದೀನಿ, ನಾನು ಟಿಕೆಟ್ ತಗೊಂಡಿದ್ದೀನಿ, ಸಂಬಂಧಪಟ್ಟವ್ರ ಹತ್ರ ನಾನು ಮಾತಾಡಿದ್ದೀನಿ, ಈಗಾಗಲೂ ಮಾತಾಡಿದ್ದೀನಿ. ನಾನು ಹುಬ್ಳಿ ಹೆಡ್ ಆಫೀಸ್ಗೂ ಕಾಲ್ ಮಾಡಿ ಕೇಳಿದ್ದೀನಿ, ಡಿಪೋ ಮ್ಯಾನೇಜರ್ಗೂ ಹೇಳಿದ್ದೀನಿ. ಈ ನಿರ್ವಾಹಕರಿಗೆ ಈ ತಿಳುವಳಿಕೆ ಇದೆಯಲ್ವ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಇದು ನಮ್ಮ ವ್ಯವಸ್ಥೆ. ಆದ್ರೆ ಕಾನೂನು ಎಲ್ಲರಿಗೂ ಒಂದೇ ಅಂತ ಹೇಳ್ತಾರೆ, ಆದ್ರೆ ನಿರ್ವಾಹಕರಿಗೆ ಕಾನೂನು ಇದೆಯಲ್ವೋ ಅದು ಗೊತ್ತಿಲ್ಲ ನನಗೆ. ಈಗ ನಾನು ಯಾವ್ದ್ರಲ್ಲಿ ಇದ್ದೀನಿ ಅಂದ್ರೆ ಹಳೇ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀನಿ ನಾನು.
ಹಾ ನೋಡಿ, ಈ ಕಂಡಕ್ಟರ್ ಈಗ ವಿಡಿಯೋ ಮಾಡ್ತಾ ಇದ್ದಾರೆ ನೋಡಿ. ಈ ಕಂಡಕ್ಟರ್ ಅಂಗವಿಕಲರಿಗೆ ಇವ್ರಿಗೆ ಅರಿವು ಇರುತ್ತೆ ಇಲ್ಲೋ ಗೊತ್ತಿಲ್ಲ ಇವ್ರಿಗೆ. ಈ ಕಂಡಕ್ಟರ್ಗೆ ಅರಿವು ಇರುತ್ತೆ ಇಲ್ಲೋ ಗೊತ್ತಿಲ್ಲ, ಅಂಗವಿಕಲರಿಗೆ ಇವ್ರಿಗೆ ಸೀಟ್ ಕೊಡೋದಿಲ್ಲ ಅಂತೆ. ಮಾನ್ಯ ರಾಮಲಿಂಗಾರೆಡ್ಡಿ ಅವ್ರಿಗೆ ಈ ವಿಡಿಯೋ ನಾನು ಅರ್ಪಣೆ ಮಾಡ್ತಾ ಇದ್ದೀನಿ. ನಾವು ಟಿಕೆಟ್ ಕೊಟ್ಟು ತಗೊಂಡ್ಬಿಟ್ಟು ಟಿಕೆಟ್ ತಗೊಳ್ಳೋದಂತೆ ಹದಿನೆಂಟು ರೂಪಾಯಿ, ಅಂಗವಿಕಲ ಸೀಟ್ ಕೊಡ್ಸೋದಿಲ್ವಂತೆ. ಅದು ಹೆಂಗೆ ವ್ಯವಸ್ಥೆ ಆಗ್ತದೆ? ವ್ಯವಸ್ಥೆ ಹೆಂಗಾಗುತ್ತೆ? ನಾನು ಡಿಪೋ ಮ್ಯಾನೇಜರ್ ಹತ್ರ ಮಾತಾಡಿದ್ದೀನಿ, ಸಂಬಂಧಪಟ್ಟವ್ರ ಹತ್ರ ಮಾತಾಡಿದ್ದೀನಿ. ಇದ್ರ ಬಗ್ಗೆ ಮಾನ್ಯ ಸಂಬಂಧಪಟ್ಟ ಯೂಟ್ಯೂಬ್ ಚಾನೆಲ್ ಅದರಲ್ಲೂ ಕೂಡ ಬರ್ತದೆ. ಈಗ ಯೂಟ್ಯೂಬ್ ಚಾನೆಲಲ್ಲಿ ಬರ್ತದೆ. ಅಂಗವಿಕಲರಿಗೆ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನೆಲ್ ಇವ್ರು ಬರ್ತಾರೆ. ಅವ್ನು ವಿಡಿಯೋ ಇಟ್ಕೊಂಡು ಇಟ್ಕೊಳ್ಳಿ ಬಿಡಿ, ನನ್ಗೇನು ಸಂಬಂಧ? ಹೌದಲ್ಲೇನ್ರಿ? ನಮ್ಮ ಸೀಟ್ ಕೊಟ್ಟಿ ಕೊಟ್ಟಿಲ್ಲಲ್ಲ. ಇದ್ರ ಬಗ್ಗೆ ಎಲ್ಲರೂ ಪ್ರಶ್ನೆ ಮಾಡಬೇಕು. ಸಂವಿಧಾನದಲ್ಲಿ ಪ್ರತಿಯೊಬ್ಬರು ಪ್ರಶ್ನೆ ಮಾಡೋಣ, ಹೌದಲ್ಲೇನ್ರಿ? ಪ್ರತಿಯೊಬ್ಬರು ಪ್ರಶ್ನೆ ಮಾಡೋಣ. ಪ್ರಶ್ನೆ ಮಾಡೋಕ್ಕೆ ನಾನು ಇರೋದಲ್ಲ.